ಅದಕ್ಕೆ ರೂತಳು, ನಿನ್ನನ್ನು ಬಿಟ್ಟು ಹಿಂತಿರುಗಬೇಕೆಂದು ನನ್ನನ್ನು ಒತ್ತಾಯ ಮಾಡಬೇಡ, ಯಾಕೆಂದರೆ ನೀನು ಎಲ್ಲಿ ಹೋಗುವೆಯೋ ನಾನು ಅಲ್ಲಿಗೆ ಬರುವೆನು, ನೀನು ಎಲ್ಲಿ ಇಳಿಕೊಳ್ಳುವೆಯೋ ನಾನು ಅಲ್ಲಿ ಇಳುಕೊಳ್ಳುವೆನು. ನಿನ್ನ ಜನರೇ ನನ್ನ ಜನರು, ನಿನ್ನ ದೇವರೇ ನನ್ನ ದೇವರು. ನೀನು ಎಲ್ಲಿ ಸಾಯುತ್ತೀಯೋ ಅಲ್ಲಿಯೇ ನಾನು ಸತ್ತು ಹೂಣಲ್ಪಡುವೆನು. ಮರಣವು ಮಾತ್ರ ನಮ್ಮನ್ನು ಅಗಲಿಸದ ಹೊರತು ನಾನು ಅಗಲಿದರೆ ಕರ್ತನು ನನಗೆ ಬೇಕಾದದನ್ನು ಮಾಡಲಿ ಅಂದಳು. ರೂತಳು ಬರೆದ ಪುಸ್ತಕ ಹದಿನಾರು ಹದಿನೇಳು. ನನ್ನ ಪ್ರಕಾರ ಇಡೀ ಬೈಬಲ್ನಲ್ಲಿ ಈ ಒಂದು ಬಾಯಾರಿಕೆ ಬಹಳ ಶ್ರೇಷ್ಠವಾದದ್ದು. ದೇವ್ರ ಮಕ್ಕಳೇ, ರೂತಳು ದೇವರ ಕಡೆಗೆ ಬಹಳ ಉತ್ತಮವಾದಂತಹ ಅರಿಕೆಯನ್ನ ಮಾತ್ರ ಮಾಡಿಲ್ಲ, ಅವಳು ದೇವರಿಗೆ ಕಮಿಟೆಡ್ ಆಗಿದ್ದಾಳೆ. ದೇವರಿಗೆ ಬದ್ಧರಾಗಿದ್ದಾಗಲೇ ದೇವರು ನಮಗೆ ದಯೆ ತೋರಿಸುವುದಕ್ಕೆ ಸಾಧ್ಯ. ಈ ದಿನ ದೇವರಿಗೆ ಆಳವಾದ ಕಮಿಟ್ಮೆಂಟ್ ಅನ್ನ ಮಾಡಿ ದೇವರಿಗೆ ಮಾತ್ರ ಬದ್ಧರಾಗಿರಿ. ದೇವರ ದಯೆ ನಿಮ್ಮ ಮೇಲೆ ಖಂಡಿತವಾಗ್ಲೂ ಬರುತ್ತೆ. God bless you.